ನಮಸ್ಕಾರ. ಇವತ್ತು ನಾವು ಜಗತ್ತಿನ ಅತ್ಯಂತ ಹಳೆಯ ನಾಗರಿಕತೆಗಳಲ್ಲಿ ಒಂದಾದ, ಆಕ್ಚುಲಿ ರೋಮ್ ಮತ್ತು ಗ್ರೀಸ್ಗಿಂತಲೂ ಹಳೆಯದಾದ, ಸುಮಾರು ನಾಲ್ಕು ಸಾವಿರದ ಐನೂರು ವರ್ಷಗಳ ಹಿಂದೆ ನಮ್ಮ ದಕ್ಷಿಣ ಏಷ್ಯಾದಲ್ಲಿ ಪ್ರವರ್ಧಮಾನಕ್ಕೆ ಬಂದಿದ್ದ ಒಂದು ಆಳವಾದ ನಿಗೂಢ ನಗರ ಸಮಾಜದ ಬಗ್ಗೆ ಮಾತಾಡೋಣ. ಅದೇ ಸಿಂಧೂ ಕಣಿವೆ ನಾಗರಿಕತೆ.
ಹೌದು, ಇದ್ರ ಬಗ್ಗೆ ಎಷ್ಟು ಮಾತಾಡಿದ್ರೂ ಕಡಿಮೆನೆ. ನಾವೆಲ್ಲ ಸ್ಕೂಲಲ್ಲಿ ಈಜಿಪ್ಟ್, ಮೆಸೊಪೊಟೇಮಿಯಾ ಬಗ್ಗೆ ಜಾಸ್ತಿ ಓದಿರ್ತೀವಿ. ಆದ್ರೆ ಅವಕ್ಕಿಂತ ಹಳೇದು ಅಥವಾ ಅಷ್ಟೇ ಹಳೇದು ಮತ್ತೆ ಕೆಲವು ವಿಚಾರಗಳಲ್ಲಿ ಅವಕ್ಕಿಂತ ತುಂಬಾನೇ ಮುಂದುವರೆದಿದ್ದ ಒಂದು ಸಮಾಜ ನಮ್ಮ ನೆಲದಲ್ಲೇ ಇತ್ತು ಅನ್ನೋದಿದೆಯಲ್ಲ, ಅದು ನಿಜಕ್ಕೂ ಗ್ರೇಟ್.
ಹ್ಮ್ ನಮ್ಮ ಇವತ್ತಿನ ಚರ್ಚೆಗೆ ನಮ್ಮ ಉದ್ದೇಶ ಬರೀ ಫ್ಯಾಕ್ಟ್ಸ್ ಹೇಳೋದಲ್ಲ, ಆದರೆ ಈ ಪ್ರಾಚೀನ, ಸ್ವಲ್ಪ ಮಿಸ್ಟೀರಿಯಸ್ ಆದ ಸಮಾಜದ ಮುಖ್ಯ ಅಂಶಗಳನ್ನು ಅರ್ಥ ಮಾಡ್ಕೊಳ್ಳೋದು, ಅವರ ಸಾಧನೆ ಏನು ಮತ್ತೆ ಯಾಕೆ ಇವತ್ತಿಗೂ ಇತಿಹಾಸಕಾರರಿಗೆ ಇದೊಂದು ಒಗಟಾಗಿದೆ ಅಂತ ನೋಡೋಣ.
ಖಂಡಿತ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲು ಇದರ ಬೇರುಗಳು ಎಲ್ಲಿವೆ? ಅಂದ್ರೆ ಯಾವಾಗ, ಎಲ್ಲಿ ಶುರುವಾಯಿತು ಈ ನಾಗರಿಕತೆ?
ಓಕೆ, ಯಾವುದೇ ನಾಗರಿಕತೆನ ಅರ್ಥ ಮಾಡ್ಕೋಬೇಕಾದ್ರೆ ಅದರ ಟೈಮ್ ಮತ್ತು ಜಾಗ ತುಂಬಾ ಮುಖ್ಯ ಅಲ್ವಾ? ಪುರಾತತ್ವ ಶಾಸ್ತ್ರಜ್ಞರ ಪ್ರಕಾರ ಇದರ ಪೀಕ್ ಪೀರಿಯಡ್, ಅಂದ್ರೆ ಉಚ್ಛ್ರಾಯ ಸ್ಥಿತಿ, ಸುಮಾರು ಕ್ರಿಸ್ತಪೂರ್ವ ಎರಡು ಸಾವಿರದ ಆರ್ನೂರರಿಂದ ಕ್ರಿಸ್ತಪೂರ್ವ ಸಾವಿರದ ಒಂಬೈನೂರರವರೆಗೆ ಇತ್ತು.
ಎರಡು ಸಾವಿರದ ಆರುನೂರು ಬಿ ಸಿ ಅಂದ್ರೆ ಆ ಕಾಲದಲ್ಲಿ ಈಜಿಪ್ಟ್ನಲ್ಲಿ ಪಿರಮಿಡ್ಗಳನ್ನ ಕಟ್ತಿದ್ದ ಸಮಯ ಇರ್ಬೋದಲ್ಲ?
ಎಕ್ಸಾಕ್ಟ್ಲಿ. ಈಜಿಪ್ಟ್ನ ಹಳೇ ಸಾಮ್ರಾಜ್ಯ, ಮೆಸೊಪಟ್ಯಾಮಿಯಾದ ಅಕ್ಕಾಡಿಯನ್ ಸಾಮ್ರಾಜ್ಯ, ಇವುಗಳಿಗೆಲ್ಲ ಇದು ಸಮಕಾಲೀನವಾಗಿತ್ತು. ಅಂದ್ರೆ ಜಗತ್ತಿನ ಬೇರೆ ಕಡೆ ದೊಡ್ಡ ನಾಗರಿಕತೆಗಳು ಬೆಳೀತಿದ್ದಾಗಲೇ ಇಲ್ಲೂ ಒಂದು ಯುನೀಕ್ ಆದ, ಇಂಡಿಪೆಂಡೆಂಟ್ ಆದ ಸಮಾಜ ಅರಳುತ್ತಿತ್ತು.
ವಾವ್! ಇದರ ಹರವು ಎಷ್ಟಿತ್ತು? ಅಂದ್ರೆ ಯಾವ್ಯಾವ ಪ್ರದೇಶಗಳಲ್ಲಿ ಇದು ಹರಡಿತ್ತು?
ಇದರ ವಿಸ್ತಾರ ನಿಜಕ್ಕೂ ಅಬ ಬಹಳ ದೊಡ್ಡದು. ಇವತ್ತಿನ ಪಾಕಿಸ್ತಾನದ ಬಹುತೇಕ ಭಾಗ ಮತ್ತೆ ನಮ್ಮ ವಾಯುವ್ಯ ಭಾರತದ ರಾಜ್ಯಗಳು, ಅಂದ್ರೆ ಗುಜರಾತ್, ರಾಜಸ್ಥಾನ, ಹರಿಯಾಣ, ಪಂಜಾಬ್. ಅಷ್ಟೇ ಅಲ್ಲ, ಅಫ್ಘಾನಿಸ್ತಾನದ ಕೆಲವು ಭಾಗಗಳವರೆಗೂ ಇದರ ಕುರುಹುಗಳು ಸಿಕ್ಕಿವೆ ಗೊತ್ತಾ?
ಹೌದಾ?
ಹೌದು, ಆ ಕಾರಣದ ಈಜಿಪ್ಟ್ ಅಥವಾ ಮೆಸೊಪೊಟಾಮಿಯಾ ನಾಗರಿಕತೆಗಳ ಒಟ್ಟು ಏರಿಯಾಕ್ಕಿಂತನೂ ಇದು ದೊಡ್ಡದಾಗಿತ್ತು. ಹರಪ್ಪಾ ಮತ್ತೆ ಮೊಹೆಂಜೋದಾರೋ ಅನ್ನೋ ಎರಡು ದೊಡ್ಡ ನಗರಗಳು ಮೇನ್ ಸೆಂಟರ್ಸ್ ಆಗಿದ್ವು. ಆದ್ರೆ ಅವಷ್ಟೇ ಅಲ್ಲ, ಲೋಥಾಲ್, ಕಾಲಿಬಂಗಾನ್, ಧೋಲಾವಿರಾ, ರಾಖಿಗರ್ಹಿ ಅಂತ ಇನ್ನೂ ನೂರಾರು ಸಣ್ಣ ಪಟ್ಟಣಗಳು, ಹಳ್ಳಿಗಳೆಲ್ಲ ಇದ್ವು.
ಅಷ್ಟು ವಿಶಾಲ ಪ್ರದೇಶದಲ್ಲಿ ಒಂದೇ ತರಹದ ಕಲ್ಚರ್ ಇತ್ತಾ?
ಹ್ಮ್ ಒಂದೇ ತರ ಅನ್ನೋಕ್ಕಿಂತ ಕೆಲವು ಸಾಮ್ಯತೆಗಳು ತುಂಬಾ ಸ್ಟ್ರೈಕಿಂಗ್ ಆಗಿ ಕಾಣಿಸುತ್ತೆ. ಉದಾಹರಣೆಗೆ ಅವರ ಟೌನ್ ಪ್ಲಾನಿಂಗ್, ಇಟ್ಟಿಗೆಗಳ ಸೈಜು, ಆ ಸೀಲ್ಸ್ ಇದೆಯಲ್ಲ, ಮುದ್ರೆಗಳು, ಇದೆಲ್ಲ ಒಂದು ರೀತಿಯ ಕಲ್ಚರಲ್ ಅಥವಾ ಅಡ್ಮಿನಿಸ್ಟ್ರೇಟಿವ್ ಯೂನಿಟಿನ ತೋರ್ಸುತ್ತೆ ಅನ್ಸುತ್ತೆ.
ಹ್ಮ್ ಓಕೆ, ನೀವು ನಗರ ಯೋಜನೆ ಅಂದ್ರಿ. ಆ ಮೂಲದಲ್ಲಿ ಅದನ್ನ ಪ್ರಾಚೀನ ಸ್ಮಾರ್ಟ್ ಸಿಟಿ ಅಂತ ಹೋಲಿಸಿದ್ದಾರೆ. ಇದು ಸ್ವಲ್ಪ ಜಾಸ್ತಿ ಆಯ್ತಾ ಅನ್ನೋ ಥರ ಇದೆಯಾ, ಅಥವಾ ನಿಜವಾಗ್ಲೂ ಅಷ್ಟು ಅಡ್ವಾನ್ಸ್ಡ್ ಆಗಿತ್ತಾ ಅವರ ಸಿಟಿ ಬಿಲ್ಡಿಂಗ್?
ಇಲ್ಲ ಇಲ್ಲ, ಖಂಡಿತವಾಗಿಯೂ ಪ್ರಾಚೀನ ಸ್ಮಾರ್ಟ್ ಸಿಟಿ ಅನ್ನೋ ಹೋಲಿಕೆ ಕರೆಕ್ಟ್ ಆಗಿದೆ. ಅತಿಶಯೋಕ್ತಿ ಅಂತೂ ಅಲ್ವೇ ಅಲ್ಲ. ಯಾಕಂದ್ರೆ ಅವರು ನಗರಗಳನ್ನ ಕಟ್ಟುತ್ತಿದ್ದ ರೀತಿನೇ ಆ ಕಾಲಕ್ಕೆ ತುಂಬಾ ಅಡ್ವಾನ್ಸ್ಡ್ ಆಗಿತ್ತು.
ಮೊಹೆಂಜೊದಾರೋ ಅಥವಾ ಹರಪ್ಪನ್ನ ನೋಡಿದ್ರೆ ಅಲ್ಲಿ ರೋಡ್ಗಳನ್ನ ಎಷ್ಟು ಪರ್ಫೆಕ್ಟ್ ಆಗಿ ಗ್ರಿಡ್ ಪ್ಯಾಟರ್ನ್ನಲ್ಲಿ, ಅಂದ್ರೆ ನಾರ್ತ್ ಸೌತ್ ಈಸ್ಟ್ ವೆಸ್ಟ್ ಒಂದಕ್ಕೊಂದು ನೈಂಟಿ ಡಿಗ್ರಿಲಿ ಕಟ್ಟಾಗೋ ಹಾಗೆ ಡಿಸೈನ್ ಮಾಡಿದ್ದಾರೆ.
ಅಂದ್ರೆ ಸುಮ್ನೆ ಎಲ್ಲೆಲ್ಲೋ ಮನೆ ಕಟ್ಟಿ ಬೆಳೆದ ಊರುಗಳಲ್ಲ ಅವು.
ಖಂಡಿತ ಅಲ್ಲ, ಪಕ್ಕಾ ಪ್ಲಾನ್ ಮಾಡಿ ಕಟ್ಟಿದ ನಗರಗಳು.
ಸರಿ, ನೇರವಾದ ರಸ್ತೆಗಳು ಓಕೆ. ಬೇರೆ ಯಾವ ಫೀಚರ್ಸ್ ಇದ್ದು ಈ ಸ್ಮಾರ್ಟ್ ಟ್ಯಾಗ್ಗೆ?
ರಸ್ತೆಗಳ ಜೊತೆಗೆ ಬಹುಶಃ ಅದಕ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ಅವರ ಸ್ಯಾನಿಟೇಷನ್ ಸಿಸ್ಟಮ್, ಡ್ರೈನೇಜ್. ಆಲ್ಮೋಸ್ಟ್ ಪ್ರತಿಯೊಂದು ಮನೆಯಲ್ಲೂ ಸ್ನಾನದ ಮನೆ ಇತ್ತು. ಕೆಲವು ಕಡೆ ಟಾಯ್ಲೆಟ್ಸ್ ಕೂಡ ಇದ್ವು.
ಓ.
ಅಲ್ಲಿಂದ ಬರೋ ಕೊಳಚೆ ನೀರನ್ನ ಸಣ್ಣ ಪೈಪ್ಗಳ ಮೂಲಕ ಬೀದಿ ಬದಿಯಲ್ಲಿದ್ದ ಮೇನ್ ಮುಚ್ಚಿದ ಚರಂಡಿಗಳಿಗೆ ಕನೆಕ್ಟ್ ಮಾಡಿದ್ರು. ಈ ಮೇನ್ ಚರಂಡಿಗಳು ನೆಲದಡಿಯಲ್ಲಿ ಹೋಗಿ ಊರ ಹೊರಗೆ ನೀರನ್ನ ಸಾಗಿಸ್ತಾ ಇದ್ವು.
ಅಂಡರ್ಗ್ರೌಂಡ್ ಡ್ರೈನೇಜ್ ಆ ಕಾಜದಲ್ಲ?
ಹೌದು, ಅದು ಅಲ್ದೆ ಅದನ್ನ ಕ್ಲೀನ್ ಮಾಡಕ್ಕೆ ಅನುಕೂಲ ಆಗೋ ಥರ ಅಲ್ಲಲ್ಲಿ ಮ್ಯಾನ್ಹೋಲ್ ತರ ವ್ಯವಸ್ಥೆ ಕೂಡ ಇತ್ತು. ಇದು ಪಬ್ಲಿಕ್ ಹೆಲ್ತ್ ಬಗ್ಗೆ ಅವರಿಗಿದ್ದ ಕಾಳಜಿನ ತೋರಿಸುತ್ತೆ. ಆ ಕಾಲದ ಬೇರೆ ಯಾವ ನಾಗರಿಕತೆಯಲ್ಲೂ ಇಷ್ಟು ಸಿಸ್ಟಮ್ಯಾಟಿಕ್ ಆದ ಒಳಚರಂಡಿ ವ್ಯವಸ್ಥೆ ಕಾಣೋಕೆ ಸಿಗಲ್ಲ.
ನಿಜಕ್ಕೂ ಆಶ್ಚರ್ಯ ಆಗಿತ್ತೆ ಕೇಳಿದ್ರೆ. ಮನೆಗಳ ಬಗ್ಗೆ ಹೇಳೋದಾದ್ರೆ ಸುಟ್ಟ ಇಟ್ಟಿಗೆಗಳನ್ನ ಬಳಸ್ತಿದ್ರು ಅಂದ್ರಲ್ಲ, ಏನದು ಸ್ಪೆಷಲ್?
ಹೌದು, ಅವರು ಸುಟ್ಟ ಇಟ್ಟಿಗೆಗಳನ್ನೇ ಜಾಸ್ತಿ ಬಳಸಿದ್ದು. ಸ್ಪೆಷಾಲಿಟಿ ಏನಂದ್ರೆ ಈ ಇಟ್ಟಿಗೆಗಳಿದೆಯಲ್ಲ, ಅವು ಹೆಚ್ಚು ಕಡಿಮೆ ಒಂದೇ ಸ್ಟ್ಯಾಂಡರ್ಡ್ ಸೈಜ್ನಲ್ಲಿ ಸಿಗುತ್ತೆ. ಸಾಮಾನ್ಯವಾಗಿ one point two point four ರೇಷಿಯೋದಲ್ಲಿ, ದಪ್ಪ, ಅಗಲ, ಉದ್ದ.
ಎಲ್ಲ ಕಡೆನೂ?
ಹರಪ್ಪಾದಲ್ಲೂ ಅದೇ, ಮೊಹೆಂಜೊದಾರೋನಲ್ಲೂ ಅದೇನಾ?
ಹೌದು, ಅಷ್ಟೇ ಅಲ್ಲ, ನೂರಾರು ಕಿಲೋಮೀಟರ್ ದೂರ ಇರೋ ಲೋಥಾಲ್ನಲ್ಲೂ ಅದೇ ಸೈಜು. ಇದು ಏನನ್ನ ಸೂಚಿಸುತ್ತೆ ಅಂದ್ರೆ ದೊಡ್ಡ ಪ್ರಮಾಣದ ಉತ್ಪಾದನೆ, ಕ್ವಾಲಿಟಿ ಕಂಟ್ರೋಲ್ ಮತ್ತೆ ಬಹುಶಃ ಒಂದು ಸೆಂಟ್ರಲೈಸ್ಡ್ ಅಡ್ಮಿನಿಸ್ಟ್ರೇಷನ್ ಅಥವಾ ತುಂಬಾ ಸ್ಟ್ರಾಂಗ್ ಆದ ಒಂದು ಕನ್ಸ್ಟ್ರಕ್ಷನ್ ಟ್ರೆಡಿಷನ್ ಇತ್ತು ಅಂತ.
ಹ್ಮ್ ಮೆಸೊಪಟಾಮಿಯಾದಲ್ಲಿ ಹೆಚ್ಚಾಗಿ ಬಿಸಿಲಲ್ಲಿ ಒಣಗಿಸಿದ ಇಟ್ಟಿಗೆ ಬಳಸ್ತಿದ್ರು. ಆದ್ರೆ ಸಿಂಧೂ ಜನ ಬಳಸಿದ ಸುಟ್ಟ ಇಟ್ಟಿಗೆಗಳು ಹೆಚ್ಚು ಬಾಳಿಕೆ ಬರುವಂಥವು.
Superb engineering. ಸರಿ, ನಗರಗಳಾಯಿತು. ಅವರ ಡೇ ಟು ಡೇ ಲೈಫ್ ಹೇಗಿತ್ತು? ಅವರ ಸ್ಕಿಲ್ಸ್, ಅಗ್ರಿಕಲ್ಚರ್, ಟ್ರೇಡ್, ಕ್ರಾಫ್ಟ್ಸ್ ಇದ್ರ ಬಗ್ಗೆ ಏನ್ ಗೊತ್ತು?
ಅವರ ಜೀವನ ತುಂಬಾ ಡೈವರ್ಸ್ ಆಗಿತ್ತು. ಅಗ್ರಿಕಲ್ಚರ್ ಬೆನ್ನೆಲುಬಾಗಿತ್ತು. ಸಿಂಧೂ ಮತ್ತೆ ಅದರ ಉಪನದಿಗಳ ಫಲವತ್ತಾದ ನೆಲದಲ್ಲಿ ಗೋಧಿ, ಬಾರ್ಲಿ, ಬಟಾಣಿ, ಸಾಸಿವೆ ಈ ತರದ ಬೆಳೆಗಳನ್ನ ಬೆಳೀತಿದ್ರು. ಅಷ್ಟೇ ಅಲ್ಲ, ವಾಯುವ್ಯ ಭಾರತದಲ್ಲಿ ಭತ್ತದ ಕೃಷಿ ಶುರು ಮಾಡಿದರ ಕುರುಹುಗಳು ಸಿಕ್ಕಿವೆ.
ಓ, ರೈಸ್ ಕೂಡನಾ?
ಹೌದು. ಆದ್ರೆ ಅವರ ಒಂದು ಮೇಜರ್ ಅಗ್ರಿಕಲ್ಚರಲ್ ಅಚೀವ್ಮೆಂಟ್ ಅಂದ್ರೆ ಹತ್ತಿ ಬೆಳೆದು ಅದರಿಂದ ನೂಲು ತೆಗೆದು ಬಟ್ಟೆ ನೇಯ್ದಿದ್ದು. ಜಗತ್ತಲ್ಲಿ ಹತ್ತಿ ಬಟ್ಟೆನ ಮೊದಲು ತಯಾರಿಸಿದವರಲ್ಲಿ ಇವರು ತುಂಬಾ ಮುಖ್ಯರು.
ಹತ್ತಿ, ಕಾಟನ್. ಇದು ವ್ಯಾಪಾರಕ್ಕೂ ತುಂಬಾನೇ ಇಂಪಾರ್ಟೆಂಟ್ ಆಗಿರ್ಬೇಕಲ್ಲ?
ಖಂಡಿತವಾಗಿಯೂ. ಕಾಟನ್ ಟೆಕ್ಸ್ಟೈಲ್ಸ್ ಅವರ ಒಂದು ಮೇನ್ ಎಕ್ಸ್ಪೋರ್ಟ್ ಐಟಮ್ ಆಗಿರ್ಬೋದು. ಅವರ ಟ್ರೇಡ್ ನೆಟ್ವರ್ಕ್ ಇದೆಯಲ್ಲ, ಅದು ತುಂಬಾ ವಿಸ್ತಾರವಾಗಿತ್ತು. ಮೆಸೊಪೊಟಾಮಿಯಾ ಅಂದ್ರೆ ಇವತ್ತಿನ ಇರಾಕ್, ಅದ್ರ ಜೊತೆ ಅವರು ಆಕ್ಟಿವ್ ಆಗಿ ಟ್ರೇಡ್ ಮಾಡ್ತಿದ್ರು ಅನ್ನೋಕೆ ಸ್ಟ್ರಾಂಗ್ ಎವಿಡೆನ್ಸ್ ಇದೆ.
ಹೌದಾ?
ಹೇಗೊತ್ತು?
ಮೆಸೊಪೊಟಾಮಿಯಾದ ಹಳೆ ನಗರಗಳು ಉರ್, ಕಿಶ್ ಅಂತೆಲ್ಲ ಇದೆಯಲ್ಲ, ಅಲ್ಲಿ ಸಿಂಧೂ ಕಣಿವೆಯ ಯುನೀಕ್ ಆದ ಮುದ್ರೆಗಳು, ಸೀಲ್ಸ್ ಸಿಕ್ಕಿವೆ. ಹಾಗೆ ಅಫ್ಘಾನಿಸ್ತಾನದಿಂದ ಲ್ಯಾಪಿಸ್ ಲಜೋಲಿ, ಗುಜರಾತ್ನಿಂದ ಕಾರ್ನೀಲಿಯನ್ ಹರಳುಗಳು, ಸೌತ್ ಇಂಡಿಯಾದಿಂದ ಚಿನ್ನ, ಹೀಗೆ ಬೇರೆ ಬೇರೆ ಕಡೆಯಿಂದ ರಾ ಮಟೀರಿಯಲ್ಸ್ ತರಿಸ್ಕೊಂಡು ಕ್ರಾಫ್ಟ್ ಐಟಮ್ಸ್ ಮಾಡಿ ವ್ಯಾಪಾರ ಮಾಡ್ತಿದ್ರು. ಲೋಥಾಲ್ನಲ್ಲಂತೂ ಒಂದು ಡಾಕ್ಯಾರ್ಡ್ ತರಹ ಸ್ಟ್ರಕ್ಚರ್ ಸಿಕ್ಕಿರೋದು ಸಮುದ್ರ ವ್ಯಾಪಾರನೂ ಇತ್ತು ಅಂತ ಹೇಳುತ್ತೆ.
ಮುದ್ರೆಗಳು ಅಂದ್ರೆ ಇದು ಅವರ ಕಲ್ಚರ್, ಅಚೀವ್ಮೆಂಟ್ಸ್ ಕಡೆಗೆ ನಮ್ಮನ್ನ ಕರ್ಕೊಂಡೋಗುತ್ತೆ. ಈ ಸೀಲ್ಸ್, ಅವರ ಸ್ಕ್ರಿಪ್ಟ್, ಆರ್ಟ್ ಇದರ ಬಗ್ಗೆ ಸ್ವಲ್ಪ ಡೀಟೇಲ ಹೇಳಿ. ಮೂಲದಲ್ಲಿ ಹೇಳಿದ ಹಾಗೆ ಅವರ ಲಿಪಿ ಇನ್ನೂ ಅರ್ಥ ಆಗಿಲ್ಲ ಅನ್ನೋದೇ ಒಂದು ದೊಡ್ಡ ಮಿಸ್ಟ್ರಿ ಅಲ್ವಾ?
ಗಳಲ್ಲಿ ಒಂದು. ಅವರ ಸೀಲ್ಸ್ ಮೇಲೆ, ಪಾಟ್ ಶಾರ್ಡ್ಸ್ ಅಂದ್ರೆ ಮಡಿಕೆ ಚೂರುಗಳ ಮೇಲೆ, ಕೆಲವು ತಾಮ್ರದ ಪ್ಲೇಟ್ಸ್ ಮೇಲೆ ಸುಮಾರು ನಾನೂರರಿಂದ ಆರ್ನೂರು ಬೇರೆ ಬೇರೆ ಸಿಂಬಲ್ಸ್ ಇರೋ ಒಂದು ಸ್ಕ್ರಿಪ್ಟ್ ನಮ್ಗೆ ಕಾಣಿಸುತ್ತೆ.
ನಾನ್ನೂರರಿಂದ ಆರ್ನೂರು.
ಹೌದು, ಇದು ರೈಟ್ ಟು ಲೆಫ್ಟ್ ಬರೀತಿದ್ರು ಅಂತ ಅನ್ಸತ್ತೆ. ಬಹುಶಃ ಇದು ಪಿಕ್ಟೋಗ್ರಾಫಿಕ್ ಅಂದ್ರೆ ಚಿತ್ರಲಿಪಿ ಮತ್ತೆ ಫೋನೆಟಿಕ್ ಸೈನ್ಸ್ ಅಂದ್ರೆ ಧ್ವನಿ ಸಂಕೇತಗಳ ಮಿಕ್ಸ್ ಇರಬಹುದು. ಆದ್ರೆ ಈಜಿಪ್ಟಿನ ಹೈರೋಗ್ಲಿಫ್ಸ್ ಅಥವಾ ಮೆಸೊಪೊಟಾಮಿಯಾದ ಕ್ಯೂನಿಫಾರ್ಮ್ ತರಹ ಇದನ್ನ ಅರ್ಥ ಮಾಡ್ಕೊಳ್ಳಕ್ ಬೇಕಾದ ಒಂದು ರೋಸೆಟ್ಟಾ ಸ್ಟೋನ್ ತರಹದ ಯಾವುದೇ ಬೈಲಿಂಗ್ವಲ್ ಇನ್ಸ್ಕ್ರಿಪ್ಷನ್ ಸಿಕ್ಕಿಲ್ಲ.
ಓ, ಹಾಗಾಗಿ ಕಷ್ಟ.
ಹೌದು, ಹಾಗಾಗಿ ಆ ಸಿಂಬಲ್ಸ್ ಏನ್ ಹೇಳುತ್ತೆ, ಅದು ವ್ಯಕ್ತಿಗಳ ಹೆಸರಾ, ಟ್ರೇಡ್ ಡೀಟೇಲ್ಸಾ, ಧಾರ್ಮಿಕ ಮಂತ್ರಗಳ ಏನು ಅಂತ ನಮ್ಗೊತ್ತಿಲ್ಲ. ಒಂದು ವೇಳೆ ಇದನ್ನ ಅರ್ಥ ಮಾಡ್ಕೊಳಕ್ಕಾದ್ರೆ ವಾವ್, ಅವರ ಸಮಾಜ, ಅಡ್ಮಿನಿಸ್ಟ್ರೇಷನ್, ಅವರ ಥಾಟ್ಸ್ ಬಗ್ಗೆ ಡೈರೆಕ್ಟ್ ಇನ್ಫಾರ್ಮೇಶನ್ ಸಿಗುತ್ತೆ. ಅದು ಇತಿಹಾಸದ ದಿಕ್ಕನ್ನೇ ಚೇಂಜ್ ಮಾಡಬಹುದು.
ನಿಜ. ಆ ದಿನ ಬೇಗ ಬರ್ಲಿ ಅಂತ ಹಾರೈಸೋಣ. ಅಲ್ಲಿವರೆಗೂ ಅವರ ಸೀಲ್ಸ್ ಮೇಲಿನ ಚಿತ್ರಗಳು, ಬೇರೆ ಆರ್ಟಿಫ್ಯಾಕ್ಟ್ಸ್ ಏನ್ ಹೇಳುತ್ತೆ?
ಅವರ ಸೀಲ್ಸ್ ಬರೀ ವ್ಯಾಪಾರಕ್ಕೆ ಅಷ್ಟೇ ಅಲ್ಲ, ಅವು ಆರ್ಟಿಸ್ಟಿಕ್ ಆಗಿ ಕೂಡ ತುಂಬಾ ಇಂಪ್ರೆಸಿವ್. ಹೆಚ್ಚಾಗಿ ಸ್ಕ್ವೇರ್ ಶೇಪ್ನಲ್ಲಿ ಸ್ಟಿಯರ್ಟೈಟ್ ಅಂದ್ರೆ ಬಳಪದ ಕಲ್ಲಿನಿಂದ ಮಾಡಿದ ಈ ಸೀಲ್ಸ್ ಮೇಲೆ ತುಂಬಾನೇ ರಿಯಲಿಸ್ಟಿಕ್ ಆಗಿ ಆನಿಮಲ್ಸ್ ಕೆತ್ತಿದ್ದಾರೆ. ಗೂಳಿಗಳು, ಅದ್ರಲ್ಲೂ ಆ ಒಂದು ಕೊಂಬಿನ ಕಾಲ್ಪನಿಕ ಪ್ರಾಣಿ ಯೂನಿಕಾರ್ನ್ ಅಂತಾರಲ್ಲ, ಅದು ತುಂಬಾ ಕಾಮನ್. ಆನೆಗಳು, ಹುಲಿಗಳು, ಗೇಂಡಾಮೃಗಗಳು. ಇದ್ರ ಜೊತೆ ಆ ಸ್ಕ್ರಿಪ್ಟಿನ ಸಿಂಬಲ್ಸ್ ಇರುತ್ತೆ.
ಯುನಿಕಾರ್ನ್ ಇದೆಯಾ?
ಹೌದು, ಅದು ತುಂಬಾ ಸಿಗುತ್ತೆ. ಕೆಲವು ಸೀಲ್ಸ್ ಮೇಲೆ ಮನುಷ್ಯರ ಆಕೃತಿಗಳೂ ಇವೆ. ಉದಾಹರಣೆಗೆ ಪಶುಪತಿ ಸೀಲ್ ಅಂತ ಕರೀತಾರಲ್ಲ, ಪ್ರಾಣಿಗಳಿಂದ ಸುತ್ತುವರೆದು ಯೋಗಿ ತರಹ ಕೂತಿರೋ ಫಿಗರ್. ಇದೆಲ್ಲ ಅವರ ನಂಬಿಕೆಗಳು ಅಥವಾ ಮಿಥಾಲಜಿನ ತೋರಿಸ್ತಿರ್ಬೋದು. ಇದಲ್ಲದೆ ಸುಂದರವಾದ ಮಣ್ಣಿನ ಪಾತ್ರೆಗಳು, ಕೆಲವು painted pottery, carnelian, agate, gold, ಸಿಲ್ವರ್ನಿಂದ ಮಾಡಿದ ಒಡವೆಗಳು, ಆಟಿಕೆಗಳು ಮತ್ತೆ ಟೆರಾಕೋಟಾ ಫಿಗರಿನ್ಸ್, ಇದೆಲ್ಲ ಅವರ ಆರ್ಟಿಸ್ಟಿಕ್ ಸ್ಕಿಲ್, ಅವರ ಸೌಂದರ್ಯ ಪ್ರಜ್ಞೆಗೆ ಸಾಕ್ಷಿ.
ಹ್ಮ್.
ಪ್ರಮಾಣೀಕೃತ ತೂಕಗಳ ಬಗ್ಗೆನೂ ಹೇಳಿದ್ರಿ. ವ್ಯಾಪಾರಕ್ಕೆ ಅದು ಮುಖ್ಯ ಅಂತ ಗೊತ್ತಾಯಿತು. ಆದ್ರೆ ಇದು ಅವರ ಸಮಾಜದ ಆರ್ಗನೈಸೇಷನ್ ಬಗ್ಗೆ ಏನ್ ಹೇಳುತ್ತೆ?
ಆ ಸ್ಟ್ಯಾಂಡರ್ಡೈಸ್ಡ್ ವೇಟ್ ಸಿಸ್ಟಮ್ ಇದೆಯಲ್ಲ, ಅದು ಅತ್ಯಂತ ಇಂಪಾರ್ಟೆಂಟ್. ಇದು ಬರೀ ಟ್ರೇಡ್ನಲ್ಲಿ ಪ್ರಾಮಾಣಿಕತೆ ಇತ್ತು ಅಂತ ಹೇಳೋದಲ್ಲ. ಇಷ್ಟು ದೊಡ್ಡ ಏರಿಯಾದಲ್ಲಿ ಹೆಚ್ಚು ಕಡಿಮೆ ಒಂದೇ ಥರದ ವೇಟ್ ಸಿಸ್ಟಮ್, ಕ್ಯೂಬ್ ಶೇಪ್ನ ಸ್ಪೆಸಿಫಿಕ್ ರೇಷಿಯೋದಲ್ಲಿರೋ ವೇಟ್ಸ್ ಜಾರಿಯಲ್ಲಿತ್ತು ಅಂದ್ರೆ ಅಲ್ಲಿ ಒಂದು ರೀತಿಯ ಕಂಟ್ರೋಲ್, ಅಡ್ಮಿನಿಸ್ಟ್ರೇಟಿವ್ ಸೂಪರ್ವಿಷನ್ ಅಥವಾ ತುಂಬಾ ಸ್ಟ್ರಾಂಗ್ ಆದ ಎಲ್ಲೆಡೆ ಹರಡಿದ ಒಂದು ಟ್ರೇಡ್ ಪ್ರಾಕ್ಟೀಸ್ ಇತ್ತು ಅಂತ ಅರ್ಥ.
ಅಂದ್ರೆ ಎಲ್ಲೋ ಒಂದ್ ಕಡೆ ನಿಯಂತ್ರಣ ಇರಲೇಬೇಕು.
ಹೌದು, ಇದು ಸೊಸೈಟಿಯಲ್ಲಿ ಹೈ ಲೆವೆಲ್ ಆರ್ಗನೈಸೇಷನ್ ಮತ್ತು ಕೋಆಪರೇಷನ್ ಇತ್ತು ಅಂತ ಸೂಚಿಸುತ್ತೆ. ಸಣ್ಣ ವ್ಯಾಪಾರದಿಂದ ಹಿಡಿದು ದೊಡ್ಡ ಟ್ರಾನ್ಸಾಕ್ಷನ್ವರೆಗೂ ಎಲ್ಲದಕ್ಕೂ ಇದು ಅಪ್ಲೈ ಆಗ್ತಿತ್ತು ಅಂದ್ರೆ ಅವರ ಎಕನಾಮಿಕ್ ಸಿಸ್ಟಮ್ ಎಷ್ಟು ಸಿಸ್ಟಮ್ಯಾಟಿಕ್ ಆಗಿತ್ತು ಅಂತ ಊಹಿಸಬಹುದು.
ಅದ್ಭುತ. ಸಂಘಟನೆ, ಯೋಜನೆ, ಕೌಶಲ್ಯ ಎಲ್ಲವೂ ಇಂಪ್ರೆಸಿವ್. ಇನ್ನು ಅವರ ನಂಬಿಕೆಗಳು, ರಿಲಿಜಿಯಸ್ ಪ್ರಾಕ್ಟಿಸಸ್, ಸಮಾಜದ ನೇಚರ್ ಬಗ್ಗೆ ಏನು ಹೇಳ್ಬೋದು? ದೊಡ್ಡ ಟೆಂಪಲ್ಸ್ ಸಿಕ್ಕಿಲ್ಲ ಅಂತ ಹೇಳ್ತಾರಲ್ಲ.
ಹೌದು, ಅದು ನಿಜ. ಮೆಸೊಪೊಟಾಮಿಯಾ ಅಥವಾ ಈಜಿಪ್ಟ್ನಲ್ಲಿದ್ದ ಹಾಗೆ ದೊಡ್ಡ ದೊಡ್ಡ ದೇವಸ್ಥಾನಗಳು ಅಥವಾ ಅರಮನೆಗಳ ತರಹ ಕ್ಲಿಯರ್ ಆದ ಪೊಲಿಟಿಕಲ್ ಅಥವಾ ರಿಲಿಜಿಯಸ್ ಸೆಂಟರ್ಸ್ ಅಂತ ಹೇಳಕ್ಕೆ ಸ್ಪೆಸಿಫಿಕ್ ಬಿಲ್ಡಿಂಗ್ ಸಿಂಧೂ ನಗರಗಳಲ್ಲಿ ಕಡಿಮೆ.
ಓಹ್.
ಹಾಗಾಗಿ ಅವರ ಪೊಲಿಟಿಕಲ್ ಸಿಸ್ಟಮ್ ಹೇಗಿತ್ತು, ರಾಜರಿದ್ರ, ಪುರೋಹಿತರ ಆಡಳಿತನ ಅಥವಾ ಮರ್ಚೆಂಟ್ ಗಿಲ್ಡ್ಸ್ ಆಳ್ತಿದ್ವಾ, ಮತ್ತೆ ಅವರ ಧರ್ಮದ ಸ್ವರೂಪ ಏನು ಅಂತ ಖಚಿತವಾಗಿ ಹೇಳೋದು ಕಷ್ಟ. ಆದ್ರೆ ಸಿಕ್ಕಿರೋ ಎವಿಡೆನ್ಸ್ ಇಟ್ಕೊಂಡು ಅವರು ನೇಚರ್ ಪವರ್ಸ್ನ, ಫರ್ಟಿಲಿಟಿ ಗಾಡೆಸ್ನ, ಮದರ್ ಗಾಡೆಸ್ನ ಹಲವಾರು ಸಣ್ಣ ಮೂರ್ತಿಗಳು ಸಿಕ್ಕಿವೆ, ಮತ್ತೆ ಆನಿಮಲ್ಸ್ನ ಸೀಲ್ಸ್ ಮೇಲಿನ ಚಿತ್ರಗಳು ಪೂಜೆ ಮಾಡ್ತಿದ್ರು ಅಂತ ಅನ್ಸುತ್ತೆ. ಅಶ್ವತ್ಥ ಮರದ ತರಹ ಟ್ರೀ ವರ್ಷಿಪ್ನ ಕುರುಹುಗಳು ಇವೆ.
ಆ ಗ್ರೇಟ್ ಬ್ಯಾತ್ ಇದೆಯಲ್ಲ ಮೊಹೆಂಜೊದಾರೋದಲ್ಲಿ?
ಹೌದು, ಆ ಮಹಾಸ್ನಾನ ಕುಂಡ. ಸ್ನಾನಕ್ಕೆ ತುಂಬಾನೇ ಪ್ರಾಮುಖ್ಯತೆ ಕೊಡ್ತಿದ್ರು ಅನ್ನೋದ್ರಿಂದ ಅದು ಒಂದು ರಿಲಿಜಿಯಸ್ ಅಥವಾ ಕಮ್ಯುನಿಟಿ ರಿಚುವಲ್ಸ್ಗೆ ಇದ್ದ ಜಾಗ ಇರ್ಬೋದು. ಅಂದ್ರೆ ಶುದ್ಧತೆಗೆ ಧಾರ್ಮಿಕ ಮಹತ್ವ ಇತ್ತಾ ಅನ್ನೋ ಪ್ರಶ್ನೆನೂ ಇದೆ.
ಹಾ, famous dancing girl bronze statue ಬಗ್ಗೆ ಏನ್ ಹೇಳ್ತೀರಿ? ಅದು ಅವರ ಸೊಸೈಟಿ ಅಥವಾ ಆರ್ಟ್ ಬಗ್ಗೆ ಏನ್ ಹೇಳುತ್ತೆ?
ಆ ನೃತ್ಯಗಾರ್ತಿ ಪ್ರತಿಮೆ. ಆಕ್ಚುಲಿ ಅದನ್ನ ಡ್ಯಾನ್ಸಿಂಗ್ ಗರ್ಲ್ ಆಫ್ ಮೊಹೆಂಜೊದಾರೋ ಅಂತಾನೆ ಕರೆಯೋದು. ಅದು ಸಿಂಧೂ ಆರ್ಟ್ನ ಒಂದು ಬೆಸ್ಟ್ ಎಕ್ಸಾಂಪಲ್. ಅದು ಬರೀ ಹತ್ತು ಪಾಯಿಂಟ್ ಐದು ಸೆಂಟಿಮೀಟರ್ ಅಷ್ಟೇ ಎತ್ತರ ಇರೋದು.
ಅಷ್ಟೇನಾ?
ಹೌದು, ಅಷ್ಟೇ ಸಣ್ಣದು. ಆದ್ರೆ ಅದರ ಪಾಶ್ಚರ್, ಬಾಡಿ ಲ್ಯಾಂಗ್ವೇಜ್, ಆ ಕಾನ್ಫಿಡೆನ್ಸ್ ಇದೆಯಲ್ಲ, ಎಲ್ಲವೂ ಗಮನ ಸೆಳೆಯುತ್ತೆ. ಅದನ್ನ ಸಿರೆ ಪೆರ್ಡ್ಯೂ ಅಥವಾ ಲಾಸ್ಟ್ ವ್ಯಾಕ್ಸ್ ಟೆಕ್ನಿಕ್ನಿಂದ ಮಾಡಿದ್ದಾರೆ. ಅಂದ್ರೆ ಮೊದಲು ವ್ಯಾಕ್ಸ್ನಲ್ಲಿ ಮಾಡೆಲ್ ಮಾಡಿ, ಅದರ ಮೇಲೆ ಕ್ಲೇ ಹಾಕಿ, ಬಿಸಿ ಮಾಡಿ ವ್ಯಾಕ್ಸ್ ಕರಗಿಸಿ, ಆ ಗ್ಯಾಪ್ಗೆ ಕರಗಿದ ಮೆಟಲ್ ಸುರಿದು ಎರಕ ಹೊಯ್ಯೋದು. ಇದು ಅಂದಿನ ಮೆಟಲಾರ್ಜಿಸ್ಟ್ಗಳ ಹೈ ಲೆವೆಲ್ ಸ್ಕಿಲ್ನ ತೋರ್ಸುತ್ತೆ.
ಓಕೆ.
ಆಕೆ ನಿಜವಾಗ್ಲೂ ಡ್ಯಾನ್ಸರಾ ಅಥವಾ ಬೇರೆ ಯಾವುದಾದ್ರೂ ಸೋಷಿಯಲ್ ಸ್ಟೇಟಸ್ನ ಸಿಂಬಲ ಅನ್ನೋ ಬಗ್ಗೆ ಡಿಬೇಟ್ ಇದೆ. ಆದ್ರೆ ಒಂದು ವಿಷಯ ಕ್ಲಿಯರ್, ಆ ಸೊಸೈಟಿಯಲ್ಲಿ ಆರ್ಟ್ಗೆ, ಹ್ಯೂಮನ್ ಫಾರ್ಮ್ನ ರಿಯಲಿಸ್ಟಿಕ್ ಆಗಿ ತೋರಿಸೋದಕ್ಕೆ ಮತ್ತೆ ಬಹುಶಃ ಎಂಟರ್ಟೈನ್ಮೆಂಟ್ಗೆ ಜಾಗ ಇತ್ತು. ಆಕೆ ಅಲಂಕಾರ, ಕೈತುಂಬ ಬಳೆ, ಕತ್ತಲಿ ಹಾರ ಅಂದಿನ ಫ್ಯಾಷನ್ ಅಥವಾ ಸೋಷಿಯಲ್ ಕಸ್ಟಮ್ಸ್ ಬಗ್ಗೆನೂ ಸ್ವಲ್ಪ ತಿಳಿಸುತ್ತೆ.
ಹ್ಮ್ ಇಷ್ಟೆಲ್ಲ ಅಚೀವ್ಮೆಂಟ್ಸ್, ಇಷ್ಟು ಆರ್ಗನೈಸ್ಡ್ ಲೈಫ್, ಆದರೆ ಕ್ರಿಸ್ತಪೂರ್ವ ಹತ್ತೊಂಬತ್ತು ನೂರರ ಹೊತ್ತಿಗೆ, ಅಂದ್ರೆ ಸುಮಾರು ಮೂರು ಸಾವಿರದ ಒಂಬೈನೂರ ವರ್ಷಗಳ ಹಿಂದೆ ಈ ಗ್ರೇಟ್ ಸಿವಿಲೈಸೇಷನ್ ಡಿಕ್ಲೈನ್ ಆಗೋಕೆ ಶುರುವಾಯ್ತು ಅನ್ನೋದು ನಂಬೋಕೆ ಕಷ್ಟ ಆಗತ್ತೆ. ನಗರಗಳು ಖಾಲಿಯಾದವು, ಬಿಲ್ಡಿಂಗ್ಸ್ ಹಾಳಾದವು. ಯಾಕೆ ಹೀಗಾಯ್ತು? ಇದು ಒಂದು ದೊಡ್ಡ ರಹಸ್ಯನಾ?
ಹೌದು, ಇದ್ರ ಅವನತಿಯ ಕಾರಣಗಳು ಕೂಡ ಒಂದು ಕಾಂಪ್ಲೆಕ್ಸ್ ಆದ, ತುಂಬಾನೇ ಡಿಬೇಟ್ ಆಗೋ ವಿಷಯ. ಒಂದೇ ಒಂದು ಸಿಂಗಲ್ ರೀಸನ್ ಹೇಳಕ್ಕಾಗಲ್ಲ. ಬಹುಶಃ ಹಲವಾರು ಫ್ಯಾಕ್ಟರ್ಸ್ ಒಟ್ಟಿಗೆ ಸೇರಿ ಇದಕ್ಕೆ ಕಾರಣ ಆಗಿರಬಹುದು. ಮೇನ್ ಥಿಯೋರಿಗಳಲ್ಲಿ ಒಂದು ಕ್ಲೈಮೇಟ್ ಚೇಂಜ್.
ಹವಾಮಾನ ಬದಲಾವಣೆನಾ?
ಹೌದು, ಆ ಪೀರಿಯಡ್ನಲ್ಲಿ ಮಳೆ ಕಡಿಮೆ ಆಗಿರಬಹುದು ಅಥವಾ ಮಾನ್ಸೂನ್ ಪ್ಯಾಟರ್ನ್ಸ್ ಚೇಂಜ್ ಆಗಿರ್ಬೋದು. ಇದು ಅಗ್ರಿಕಲ್ಚರ್ ಮೇಲೆ ದೊಡ್ಡ ಇಂಪ್ಯಾಕ್ಟ್ ಮಾಡಿ ಫುಡ್ ಪ್ರೊಡಕ್ಷನ್ ಕಡಿಮೆ ಆಗಿರ್ಬೋದು.
ನದಿಗಳ ಪಾತ್ರನೂ ಇರಬಹುದಾ? ಸಿಂಧೂ ನದಿ ತೀರದಲ್ಲೇ ಅಲ್ವಾ ಇದು ಬೆಳೆದಿದ್ದು?
ಖಂಡಿತ. ಸಿಂಧು ಮತ್ತೆ ಅದರ ಟ್ರಿಬ್ಯೂಟರೀಸ್, ವಿಶೇಷವಾಗಿ ಈಗ ಡ್ರೈ ಆಗಿರೋ ಅಥವಾ ದಾರಿ ಬದಲಿಸಿರೋ ಸರಸ್ವತಿ ನದಿ ಅಂತ ಹೇಳ್ತಾರಲ್ವಾ, ಘಗ್ಗರ್ ಹಕರ ನದಿ ವ್ಯವಸ್ಥೆ ಅಂತ, ಅದು ಈ ನಾಗರಿಕತೆಯ ಲೈಫ್ ಲೈನ್ ಆಗಿತ್ತು. ಟೆಕ್ಟಾನಿಕ್ ಶಿಫ್ಟ್ಸಿಂದ ಅಥವಾ ಕ್ಲೈಮೇಟ್ ಚೇಂಜಿಂದ ಈ ನದಿಗಳು ತಮ್ಮ ದಾರಿನೇ ಬದಲಿಸಿದ್ರೆ ಅಥವಾ ಬತ್ತಿ ಹೋಗಿದ್ರೆ ಅದು ನಗರಗಳ ಅವನತಿಗೆ, ಜನರು ಬೇರೆ ಕಡೆ ಹೋಗಕ್ಕೆ ಕಾರಣ ಆಗಿರಬಹುದು.
ಓ
ಕೆಲವು ಸಿಟೀಸ್ನಲ್ಲಿ, ಉದಾಹರಣೆಗೆ ಮೊಹೆಂಜೊದಾರೋ, ಚಾನ್ಹುದಾರೋದಲ್ಲಿ ಪದೇ ಪದೇ ಫ್ಲಡ್ಸ್ ಬಂದಿರೋ ಕುರುಹುಗಳು ಕೂಡ ಇವೆ. ಓವರ್ ಅರ್ಬನೈಸೇಷನ್, ರಿಸೋರ್ಸಸ್ನ ಜಾಸ್ತಿ ಯೂಸ್ ಮಾಡಿದ್ದು ಎನ್ವೈರನ್ಮೆಂಟ್ ಮೇಲೆ ಪ್ರೆಷರ್ ಹಾಕಿರಬಹುದು.
ಆರ್ಯನ್ ಇನ್ವೇಷನ್ ಥಿಯರಿ ಬಗ್ಗೆನೂ ಕೇಳಿರ್ತೀವಲ್ಲ?
ಅದು ಒಂದು ಕಾಲದಲ್ಲಿ ತುಂಬಾ ಪಾಪ್ಯುಲರ್ ಆಗಿದ್ದ ಥಿಯರಿ. ಆದ್ರೆ ಈಗ ಅದಕ್ಕೆ ಅಷ್ಟು ಆರ್ಕಿಯೋಲಾಜಿಕಲ್ ಸಪೋರ್ಟ್ ಇಲ್ಲ. ಕೆಲವು ಅಸ್ಥಿಪಂಜರಗಳು ಸಿಕ್ಕಿದ್ರೂ ಅವು ದೊಡ್ಡ ಮಟ್ಟದ ವಾರ್ ಅಥವಾ ಹತ್ಯಾಕಾಂಡ ನಡೀತು ಅಂತ ಹೇಳಲ್ಲ.
ಹಾಗಾದ್ರೆ
ಬದಲಿಗೆ ಸಿಟಿ ಸೆಂಟರ್ಸ್ ವೀಕ್ ಆದ್ಮೇಲೆ ಸೆಂಟ್ರಲ್ ಏಷ್ಯಾದಿಂದ ಬಂದಿರಬಹುದಾದ ಹೊಸ ಗ್ರೂಪ್ಸ್ ಜೊತೆ ಲೋಕಲ್ ಜನರ ಗ್ರಾಜ್ಯುವಲ್ ಮಿಕ್ಸಿಂಗ್ ಅಥವಾ ಮೈಗ್ರೇಷನ್ ಆಗಿರಬಹುದು ಅನ್ನೋ ವಾದಕ್ಕೆ ಈಗ ಹೆಚ್ಚು ಸಪೋರ್ಟ್ ಇದೆ. ಒಟ್ಟಿನಲ್ಲಿ ಹೇಳೋದಾದ್ರೆ, ಎನ್ವಿರಾನ್ಮೆಂಟಲ್ ಚೇಂಜಸ್, ರಿವರ್ ಸಿಸ್ಟಮ್ಸ್ನಲ್ಲಾದ ಬದಲಾವಣೆ, ರಿಸೋರ್ಸ್ ಶಾರ್ಟೇಜ್ ಮತ್ತೆ ಬಹುಶಃ ಇಂಟರ್ನಲ್ ಸೋಷಲ್ ಅಥವಾ ಎಕನಾಮಿಕ್ ಪ್ರಾಬ್ಲಮ್ಸ್ ಇದೆಲ್ಲ ಸೇರಿ ಈ ನಾಗರಿಕತೆಯ ಅರ್ಬನ್ ಫೇಸ್ ಎಂಡ್ ಆಗೋಕೆ ಕಾರಣ ಆಯ್ತು ಅನ್ಸುತ್ತೆ.
ಹಾಗಾದ್ರೆ ನಗರಗಳು ಹಾಳಾದವು, ಆದ್ರೆ ಅಲ್ಲಿನ ನಾಲೆಡ್ಜ್, ಕಲ್ಚರ್ ಪೂರ್ತಿಯಾಗಿ ಹೋಯ್ತಾ? ಅದರ ಲೆಗಸಿ ಹೇಗ್ ಕಂಟಿನ್ಯೂ ಆಯ್ತು?
ಇದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್. ಒಂದು ನಾಗರಿಕತೆ ಕೊಲ್ಯಾಪ್ಸ್ ಆಯ್ತು ಅಂದ್ರೆ ಅದು ಕಂಪ್ಲೀಟ್ ಆಗಿ ಡಿಸಪಿಯರ್ ಆಯ್ತು ಅಂತ ಅಲ್ಲ. ಸಿಟಿ ಸೆಂಟರ್ಸ್ ತಮ್ಮ ಇಂಪಾರ್ಟೆನ್ಸ್ ಕಳ್ಕೊಂಡಾಗ ಜನರು ಸಣ್ಣ ಸಣ್ಣ ಹಳ್ಳಿಗಳಿಗೆ ಅಥವಾ ಪೂರ್ವ ಮತ್ತು ದಕ್ಷಿಣದ ಕಡೆಗೆ ಮೈಗ್ರೇಟ್ ಆಗಿರಬಹುದು.
ಓ.
ಓಕೆ.
ಅವರ ಅಗ್ರಿಕಲ್ಚರಲ್ ಪ್ರಾಕ್ಟಿಸಸ್, ಕೆಲವು ಕ್ರಾಫ್ಟ್ ಸ್ಕಿಲ್ಸ್, ಉದಾಹರಣೆಗೆ ಪಾಟ್ರಿ ಟೆಕ್ನಿಕ್ಸ್, ವೇಟ್ ಸಿಸ್ಟಮ್ಸ್ನ ಕೆಲವು ಅಂಶಗಳು, ಮತ್ತೆ ಬಹುಶಃ ಕೆಲವು ರಿಲಿಜಿಯಸ್ ಬಿಲೀಫ್ಸ್ ಅಥವಾ ಪ್ರಾಕ್ಟಿಸಸ್, ಉದಾಹರಣೆಗೆ ಪಶುಪತಿ ಮತ್ತೆ ಮದರ್ ಗಾಡೆಸ್ ವರ್ಷಿಪ್ನ ಕೆಲವು ಎಲಿಮೆಂಟ್ಸ್ ಆಮೇಲಿನ ಹಿಂದೂ ಧರ್ಮದಲ್ಲಿ ಕಂಟಿನ್ಯೂ ಆಯಿತು ಅಂತ ಕೆಲವರು ಹೇಳ್ತಾರೆ. ಇದೆಲ್ಲ ಆಮೇಲಿನ ಕಲ್ಚರ್ಸ್ನಲ್ಲಿ, ಗಂಗಾ ಬಯಲಲ್ಲಿ ಬೆಳೆದ ಸೆಕೆಂಡ್ ಅರ್ಬನೈಸೇಷನ್ನಲ್ಲಿ ಅರೌಂಡ್ ಸಿಕ್ಸ್ತ್ ಸೆಂಚುರಿ ಬಿಸಿ ನಂತರ ಒಂದಲ್ಲ ಒಂದು ರೂಪದಲ್ಲಿ ಮುಂದುವರೆದಿರಬಹುದು.
ಅಂದ್ರೆ ರೂಪಾಂತರ ಆಯಿತು ಅನ್ಬಹುದಾ?
ಹೌದು, ಅದನ್ನ ದೊಡ್ಡ ಪಿಕ್ಚರಲ್ಲಿ ನೋಡಿದ್ರೆ ಇದು ಒಂದು ಎಂಡ್ ಅನ್ನೋದಕ್ಕಿಂತ ಅದರ ಟ್ರಾನ್ಸ್ಫರ್ಮೇಷನ್ ಅಥವಾ ಎವಲ್ಯೂಷನ್ನ ಒಂದು ಸ್ಟೇಜ್ ಅನ್ಬಹುದು. ಸಿಂಧೂ ನಾಗರಿಕತೆಯ ಫಿಸಿಕಲ್ ರಿಮೇನ್ಸ್ ಮಣ್ಣಲ್ಲಿ ಹೂತು ಹೋದ್ರೂ ಅದರ ಕೆಲವು ಇನ್ವಿಸಿಬಲ್ ಇನ್ಫ್ಲೂಯೆನ್ಸಸ್ ಸೌತ್ ಏಷ್ಯಾದ ಕಲ್ಚರಲ್ ಡಿಎನ್ಎಯಲ್ಲಿ ಸೇರ್ಕೊಂಡಿರಬಹುದು.
ಸರಿ, ಹಾಗಾದ್ರೆ ಇದೆಲ್ಲದರ ಒಟ್ಟು ಸಾರಾಂಶ ಏನು? ಈ ನಮ್ಮ ಮಾತುಕಥೆಯಿಂದ ನಾವು ತಗೋಬಹುದಾದ ಮೇನ್ ಪಾಯಿಂಟ್ಸ್ ಯಾವುದು?
ಓಕೆ. ಮೊದಲನೆಯದಾಗಿ, ಸಿಂಧೂ ಕಣಿವೆ ನಾಗರಿಕತೆ ತನ್ನ ಕಾಲಕ್ಕೆ ಹೋಲಿಸಿದ್ರೆ ತುಂಬಾನೇ ಅಡ್ವಾನ್ಸ್ಡ್ ಆದ ಅರ್ಬನ್ ಪ್ಲಾನಿಂಗ್, ಸ್ಯಾನಿಟೇಷನ್ ಮತ್ತೆ ಸ್ಟ್ಯಾಂಡರ್ಡೈಸೇಷನ್ ಸಾಧಿಸಿದ ಹೈಲಿ ಆರ್ಗನೈಸ್ಡ್ ಸೊಸೈಟಿಯಾಗಿತ್ತು.
ಹ್ಮ್
ಎರಡನೆಯದಾಗಿ, ಅವರು ಅಗ್ರಿಕಲ್ಚರ್, ಕ್ರಾಫ್ಟ್ಸ್ ಮತ್ತೆ ಲಾಂಗ್ ಡಿಸ್ಟೆನ್ಸ್ ಟ್ರೇಡ್ನಲ್ಲಿ ತುಂಬಾ ಸ್ಕಿಲ್ಡ್ ಆಗಿದ್ರು. ವಿಶೇಷವಾಗಿ ಕಾಟನ್ ಪ್ರೊಡಕ್ಷನ್ ಮತ್ತೆ ಸ್ಟ್ಯಾಂಡರ್ಡೈಸ್ಡ್ ವೇಟ್ಸ್ನ ಬಳಕೆ ತುಂಬಾ ಇಂಪಾರ್ಟೆಂಟ್. ಮೂರನೇದಾಗಿ, ಅವರದೇ ಆದ ಯುನೀಕ್ ಸ್ಕ್ರಿಪ್ಟ್ ಮತ್ತೆ ಆರ್ಟ್ ಸ್ಟೈಲ್ ಇತ್ತು, ಆದ್ರೆ ಆ ಸ್ಕ್ರಿಪ್ಟ್ ಇನ್ನೂ ಮಿಸ್ಟೀರಿಯಾಗೆ ಉಳಿದಿದೆ.
ಹೌದು.
ನಾಲ್ಕನೆಯದಾಗಿ, ಅವರ ರಿಲೀಜಿಯಸ್ ಮತ್ತೆ ಪೊಲಿಟಿಕಲ್ ಸ್ಟ್ರಕ್ಚರ್ ಬಗ್ಗೆ ನಮ್ಗೆ ಇಂಡೈರೆಕ್ಟ್ ಎವಿಡೆನ್ಸ್ ಇದೆಯೇ ಹೊರತು ಕ್ಲಿಯರ್ ಪಿಕ್ಚರ್ ಇಲ್ಲ. ಮತ್ತೆ ಕೊನೆಯದಾಗಿ, ಕ್ರಿಸ್ತಪೂರ್ವ ಹತ್ತೊಂಬೈನೂರರ ನಂತರ ಎನ್ವೈರ್ಮೆಂಟಲ್, ಇಕನಾಮಿಕ್, ಸೋಷಿಯಲ್ ಕಾರಣಗಳ ಒಂದು ಕಾಂಪ್ಲೆಕ್ಸ್ ಕಾಂಬಿನೇಷನ್ನಿಂದಾಗಿ ಈ ಗ್ರೇಟ್ ಅರ್ಬನ್ ಕಲ್ಚರ್ ಕ್ಷೀಣಿಸ್ತು. ಆದ್ರೆ ಅದರ ಲೆಗಸಿ ಪೂರ್ತಿಯಾಗಿ ಅಳಿಯದೆ ಆಮೇಲಿನ ಕಲ್ಚರ್ಸ್ನಲ್ಲಿ ಸೇರ್ಕೊಂಡು ಹೋಯಿತು.
ನಿಜಕ್ಕೂ ಒಂದು ಕಡೆ ಅವರ ಅಚೀವ್ಮೆಂಟ್ಸ್ ನೋಡಿದ್ರೆ ವಾವ್ ಅನ್ಸುತ್ತೆ, ಇನ್ನೊಂದು ಕಡೆ ಅವರ ಸ್ಕ್ರಿಪ್ಟ್, ಅವರ ನಂಬಿಕೆಗಳು, ಅವರ ಅವನತಿಯ ಕಾರಣಗಳು, ಇದೆಲ್ಲದರ ಬಗ್ಗೆ ಇರೋ ಅಸ್ಪಷ್ಟತೆ ನಮ್ಮನ್ನ ಯೋಚನೆಗೆ ಹಚ್ಚುತ್ತೆ ಅಲ್ವಾ?
ಖಂಡಿತ. ಈ ನಾಗರಿಕತೆ ಸ್ಟಡಿ ಇದೆಯಲ್ಲ, ಅದು ಹಳೇ ಕಾಲದ ಹ್ಯೂಮನ್ ಸೊಸೈಟಿಗಳ ಕೆಪಾಸಿಟಿ ಮತ್ತೆ ಚಾಲೆಂಜಸ್ ಎರಡನ್ನೂ ತೋರಿಸುತ್ತೆ. ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರು ಯೋಚನೆ ಮಾಡೋಕೆ ಒಂದು ವಿಷಯ ಬಿಡ್ತೀನಿ. ಒಂದು ವೇಳೆ ನಾಳೆ ಏನಾದ್ರೂ ಹೊಸ ಟೆಕ್ನಾಲಜಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂಥದರ ಸಹಾಯದಿಂದ ಆ ಸಿಂಧೂ ಸ್ಕ್ರಿಪ್ಟ್ನ ಡಿಕೋಡ್ ಮಾಡೋಕೆ ಸಾಧ್ಯ ಆದ್ರೆ, ಅವ್ರ ಬಗ್ಗೆ ನಾವೀಗ ಇಟ್ಕೊಂಡಿರೋ ಕಲ್ಪನೆಗಳು ಎಷ್ಟರ ಮಟ್ಟಿಗೆ ಚೇಂಜ್ ಆಗ್ಬೋದು? ಅವ್ರದೇ ಮಾತುಗಳಲ್ಲಿ ಅವರ ಕಥೆ ಕೇಳಿದ್ರೆ ಆ ನಾಲ್ಕ್ ಸಾವಿರದ ಐನೂರು ವರ್ಷಗಳ ಹಿಂದಿನ ಪ್ರಪಂಚ ನಮ್ಗೆ ಹೇಗ್ ಕಾಣಿಸ್ಬೋದು?
ಹ್ಮ್.
ಅಥವಾ ಇನ್ನೊಂದು ಆಂಗಲ್ ಅಲ್ಲಿ, ಇಷ್ಟೋ ದೊಡ್ಡದಾಗಿ ಹರಡಿದ್ದ, ಇಷ್ಟು ಆರ್ಗನೈಸ್ಡ್ ಆಗಿದ್ದ, ಮತ್ತೆ ಎನ್ವೈರನ್ಮೆಂಟ್ ಜೊತೆ ಒಂದ್ ರೀತಿ ಬ್ಯಾಲೆನ್ಸ್ ಮಾಡ್ಕೊಂಡಿದ್ದ ಹಾಗೆ ಕಾಣೋ ಈ ನಗರಗಳು ಕಂಪ್ಯಾರಿಟಿವ್ಲಿ ಶಾರ್ಟ್ ಟೈಮಿನಲ್ಲಿ ಯಾಕೆ ಈ ರೀತಿ ಕೊಲ್ಯಾಪ್ಸ್ ಆದ್ವು ಅನ್ನೋ ಪ್ರಶ್ನೆ ಇದೆಯಲ್ಲ, ಇದು ಬರೀ ಹಿಸ್ಟ್ರಿ ಪಾಠ ಅಲ್ಲ, ಇವತ್ತಿನ ನಮ್ಮ ಅರ್ಬನೈಸೇಷನ್, ನಮ್ಮ ಎನ್ವೈರನ್ಮೆಂಟಲ್ ಚಾಲೆಂಜಸ್ಗಳಿಗೂ ಒಂದು ವಾರ್ನಿಂಗ್ ಬೆಲ್ ಆಗಿರ್ಬೋದಾ? ಯೋಚನೆ ಮಾಡಿ ನೋಡಿ.